ಮುರುಗಮಲ್ಲದಲ್ಲಿ ಗೌಸೇ ಪಾಕ್ ನಸಾನ್ ಗಂಧೋತ್ಸವ ವಿಜೃಂಭಣೆಯಿಂದ ಆಚರಣೆ. ನ್ಯೂಸಿ 5ಗೆ ಸ್ವಾಗತ. ರಾಜ್ಯದ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರ ಹಾಗೂ ಪುಣ್ಯಕ್ಷೇತ್ರವಾಗಿರುವ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಜರತ್ ಅಮ್ಮಾಜಾನ್ ಬಾವಾಜಾನ್ ದರ್ಗಾ ಉರುಸ್ ಕಾರ್ಯಕ್ರಮ 16ರ ಸೋಮವಾರದಿಂದ ಆರಂಭಗೊಂಡಿದ್ದು, ಈ ದಿನ ನೂರಾನಿ ಸಂದಲನ್ನ ದರ್ಗಾ ಮುಜಾವರ ಸೈಯದ್ ರಹಮತುಲ್ಲಾರವರ ಮನೆಯಿಂದ ಮೆರವಣಿಗೆ ಮೂಲಕ ದರ್ಗಾಗೆ ಗಂಧೋತ್ಸವವನ್ನು ಸಮರ್ಪಿಸಲಾಯಿತು. ಈ ವೇಳೆ ಸೈಯದ್ ಶಫೀವುಲ್ಲಾ, ಸೈಯದ್ ಅಜ್ಮತುಲ್ಲಾ ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿದರು. ಇನ್ನು ನಾಳೆಯಿಂದ ಆರಂಭಗೊಳ್ಳಲಿರುವ ಉರುಸ್ಗೆ ಸಿದ್ಧತೆ ಭರದಿಂದ ಸಾಗ್ತಿದೆ. ವಸತಿ ವ್ಯವಸ್ಥೆ, ಕುಡಿಯುವ ನೀರು, ಆರೋಗ್ಯ ಶಿಬಿರ, ಆಂಬ್ಯುಲೆನ್ಸ್, ಅಗ್ನಿಶಾಮಕ ದಳದ ವಾಹನ ಸ್ಥಳದಲ್ಲಿರುತ್ತದೆ. ಬೆಂಗಳೂರು ಹಾಗೂ ರಾಜ್ಯದ ಇತರ ಭಾಗಗಳಿಂದ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ವಿಶೇಷ ಬಸ್ ವ್ಯವಸ್ಥೆ ಕೂಡ ಮಾಡಿದೆ.
ಎಲ್ಲರಿಗೂ ನಮಸ್ಕಾರ. ನಾನು ದೇವಸ್ಥಾನ ಅಮ್ಮಾಜಾನ್ ಬಾವಾಜಾನ್ ದರ್ಗಾದ ಗಂಧಸ್ತವ, ಮುರುಗಮಲ್ಲ ದರ್ಗಾ ಖಾದಿಮು ಮುಜಾವರು ಅವರು ಗಂಧಸ್ತವ ಗೌಸೆ ಪಾಕ್ ನಶಾನೆ ಪಾಕ್ ಅಂತ ಹೇಳ್ತಾರೆ, ಇಂಗ್ಲೀಷಲ್ಲಿ ಫ್ಲಾಕ್ ಅಂತ ಹೇಳ್ತಾರೆ. ಅದು ಇವತ್ತು ನೂರಾನಿ ಸಂದಲ್ಲು. ಇವತ್ತು ನಾವೆಲ್ಲ ಗಂಧಸ್ತವ ನಡೆಸಿದ್ದೀವಿ. ಅದರಲ್ಲಿ ಎಲ್ಲರಿಗೂ, ಎಲ್ಲ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರೂ ಒಳ್ಳೇದಾಗ್ಲಿ, ಎಲ್ಲರಿಗೂ ಚೆನ್ನಾಗಾಗ್ಲಿ ಅಂತ ನಾನು ಮನವಿ ಮಾಡ್ತೀನಿ. ಅಮ್ಮಾಜನ್ ಬಾವಾಜನ್ ಹತ್ರ ಎಲ್ಲರೂ ಬಂದಿದ್ದಾರೆ. ಈ ಗಂಧಸ್ಥಾನದಲ್ಲಿ ಎಲ್ಲರೂ ಶಾಮೀಲಾಗಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗಬೇಕು. ಎಲ್ಲ ಮನೆಗಳಲ್ಲಿ ಪ್ರಾಬ್ಲಮ್ ಇರೋದು ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಬೇಕು. ನಾವು 40 ವರ್ಷದಿಂದ ನಮ್ಮ ತಾತ ಮತ್ತು ನಮ್ಮ ತಂದೆ ನಾವು ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ. ಅದು ಗಂಧಸ್ತವ ಗೋಸಪಾಕ್ ನಶಾನೆ ಮುಬಾರಕ್ ಅಂತ ನಾವು ಇದು ಮಾಡ್ತಾ ಇದ್ದೀವಿ. ಅದಕ್ಕೆ ನಿಮ್ಮೆಲ್ಲದು ಇದು ಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ನಾನು ಮನವಿ ಮಾಡ್ತೀನಿ. ಅಮ್ಮಾಜನ್ ಬಾವಾಜನ್ ದಯಾ ಎಲ್ಲರ ಮೇಲೆ ಆಗಲಿ, ಎಲ್ಲ ಹಿಂದೂಸ್ತಾನದಲ್ಲಿ ಎಲ್ಲ ಸುಖ ಶಾಂತಿ ಇರಲಿ ಅಂತ ನಾನು ಅಮ್ಮಾಜನ್ ಬಾವಾಜನ್ ಹತ್ರ ಮನವಿ ಮಾಡ್ತೀನಿ. ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರೂ ಒಳ್ಳೇದಿರ್ಲಿ. ಒಂದು ಎಲ್ಲರೂ ಭಾಯಿ ಭಾಯಿ ಅಂತ ಹೇಳ್ತಾರೆ. ಅಣ್ಣ ತಮ್ಮ ಅಂತ ಇದ್ದೀವಿ, ಹಂಗೆ ಇರಬೇಕು, ಹಂಗೆ ಇರ್ತೀವಿ, ಹಂಗೆ ಇರ್ತಾರೆ. ಎಲ್ಲರಿಗೂ ನಮಸ್ಕಾರ.
ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ. ಇದು ನಿಮ್ಮ ನ್ಯೂಸ್ 5.